ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಕನ್ನಡ ವ್ಯಾಕರಣ ಅವ್ಯಯಗಳಲ್ಲಿ ಮೂರನೇ ಅವ್ಯಯ ಸಂಬಂಧಕ ಅಥವಾ ಸಮುಚ್ಚಕ ಅವ್ಯಯದ ಬಗ್ಗೆ ತಿಳಿದುಕೊಳ್ಳೋಣ. ಸಂಬಂಧಕ ಮತ್ತು ಸಮುಚ್ಚಕ ಅವ್ಯಯ ಎಂದರೇನು? ಇವು ಎರಡು ವಸ್ತುಗಳ ಅಥವಾ ಎರಡು ವಾಕ್ಯಗಳ ನಡುವಿನ ಸಂಬಂಧ ಹೇಳುವ ಪದಗಳಾಗಿರುತ್ತವೆ. ಉದಾಹರಣೆ, ಅವನು ಕಷ್ಟಪಟ್ಟು ಓದಿದನು, ಅದಕ್ಕಾಗಿ ಪ್ರಥಮ ಸ್ಥಾನ ಪಡೆದನು. ನಂತರ ಇನ್ನೊಂದು ಉದಾಹರಣೆ, ಅವನು ಮತ್ತು ನೀನು ಇಬ್ಬರು ಹೋಗಿರಿ. ಏನಾಗುತ್ತೆ ಇಲ್ಲಿ? ಸಂಬಂಧ ಏನು ಕಲ್ಪಿಸಿಕೊಡ್ತಾ ಇದೆ? ಅವನು ಮತ್ತು ಮತ್ತು ಎಂಬುದು ಸಂಬಂಧ ಕಲ್ಪಿಸಿಕೊಡ್ತಾ ಇದೆ. ಇಲ್ಲಿ ಅವನು ಕಷ್ಟಪಟ್ಟು ಓದಿದನು, ಅದಕ್ಕಾಗಿ ಎಂಬ ಸಂಬಂಧ ಕಲ್ಪಿಸಿಕೊಡ್ತಾ ಇರಬೇಕಾದ್ರೆ ಪ್ರಥಮ ಸ್ಥಾನ ಪಡೆದನು. ಅವನು ಮತ್ತು ನೀನು ಇಬ್ಬರು ಹೋಗಿರಿ. ಮಳೆ ಬಂದಿತು, ಸಂಬಂಧ ಏನು ಕಲಿಸಿಕೊಡ್ತಾ ಇದೆ? ಆದರೆ ಕೆರೆ ತುಂಬಲಿಲ್ಲ. ಇದೇ ಥರ ಹಲವಾರು ಉದಾಹರಣೆ ನೋಡ್ಕೊಳ್ಬೋದು. ಮತ್ತು ಆದ್ದರಿಂದ ಉಪಯೋಗ ಮಾಡ್ಬೋದು, ಸಲುವಾಗಿ, ಕೋಸ್ಕರ ಹಾಗೂ ಏಕೆಂದರೆ ಅಥವಾ ಈ ಶಬ್ದಗಳು ಸಂಬಂಧವನ್ನು ಸೂಚಿಸುತ್ತವೆ. ನಂತರ ನಾಲ್ಕನೇದಾಗಿ ವಾಚಕ ಅವ್ಯಯ. ಇಲ್ಲಿ ಕ್ರಿಯಾವಾಚಕ ಅವ್ಯಯ ಎಂದರೇನು? ಒಂದು ವಾಕ್ಯದಲ್ಲಿ ಕ್ರಿಯಾಪದದ ಸ್ಥಾನದಲ್ಲಿ ಇದ್ದು ಆ ಕ್ರಿಯೆಯ ಅರ್ಥವನ್ನು ಪೂರ್ಣಗೊಳಿಸುವ ಪದಗಳು ಇವಾಗಿರುತ್ತವೆ. ಉದಾಹರಣೆ, ಉಂಟು, ಸಾಕು, ಬೇಕು, ಹೌದು, ಅಲ್ಲಿ, ಇಲ್ಲ, ಆಯಿತು ಇತ್ಯಾದಿ ಇವು ಕ್ರಿಯೆಗಳು. ಇಲ್ಲಿವರೆಗೆ ನಾವು ಅವ್ಯಯಗಳಲ್ಲಿ ಮೂರನೇದು ಸಂಬಂಧಕ ಅವ್ಯಯ, ನಂತರ ಕ್ರಿಯಾವಾಚಕ ಅವ್ಯಯದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇದು ತಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋ ಬೇಕಾದಲ್ಲಿ ನಮ್ಮ ಚಾನಲ್ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ವೀಕ್ಷಣೆ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ.